ಇಡೀ ಬ್ರಹ್ಮಾಂಡದ ಸಾಕ್ಷಿಯಾಗಿ ದೈವದೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದವನ್ನ ಶ್ರೇಷ್ಠ ರಾಜನೊಬ್ಬ ಮುರಿದು ಹಾಕಿದ್ ಯಾಕೆ? ತನ್ ಪೂಜೆಯ ನೆಲ, ತನ್ ಪವಿತ್ರ ಮಣ್ಣಿನ ವಸ್ತು ಕಳುವಾದಾಗ ಆ ಮಹಾಶಕ್ತಿಯಾದ ದೈವ ಕಲಿಸಿದ ಪಾಠ ಏನು? ಒಬ್ಬ ಮನುಷ್ಯನ ಪಾಪದ ಫಲ ತಲೆಮಾರುಗಳ ನಂತರ ಆ ದೈವವೇ ಪ್ರಳಯದ ರೂಪದಲ್ಲಿ ಎದ್ಬಂದು ಆ ಒಂದು ಭೀಕರ ಘಟನೆಗೆ ನಾಂದಿ ಹಾಕುವ ಹಾಗೆ ಆಗುತ್ತಾ?
ಕೇಳು ಮನುಜ, ಕಣ್ಣು ನೋಡುವುದರಿಂದ ಸತ್ಯ ತಿಳಿಯದು. ಈ ಅಗ್ನಿಯ ತೇಜಸ್ಸು ಕೇವಲ ಬೆಳಕಲ್ಲ, ಅದು ತ್ರಿಕಾಲ ಜ್ಞಾನದ ಅಗ್ನಿ ದರ್ಶನ. ಇದರೊಳಗೆ ನಿನ್ನ ಹಿಂದಿನ ಜನ್ಮ, ನಿನ್ನ ನಾಳಿನ ಮಾರ್ಗ ಎಲ್ಲವೂ ಭುಗಿಲೆದ್ದು ಕಾಣುವುದು. ಹೋ! ನಿನ್ನ ಕರ್ಮದ ಗೆರೆಗಳು ಸ್ಪಷ್ಟವಾಗಿದೆಯೇ?
ಗಾಂಧಾರ ನಗರವನ್ನು ಅಭೀರ ಕುಲದ ರಾಜ ಅರುಣೇಂದ್ರ ಆಳುತ್ತಿದ್ದ. ಅವನಿಗೆ ತನ್ನ ಶಕ್ತಿ ಸಾಮರ್ಥ್ಯದ ಮೇಲೆ ಅಹಂಕಾರವಿತ್ತು. ಹಾಗಾಗಿ ಶೂರನು ಧೀರನು ಆಗಿದ್ದ ರಾಜ ತನಗೆ ಎಲ್ಲಾ ತರದಲ್ಲೂ ಅನುರೂಪಳಾದ ಯೋಧಿಯಾದ ಅವಂತಿಕಾಳನ್ನ ವರಿಸಿದ್ದ. ಹಲವು ವರ್ಷಗಳಾದ ಮೇಲೆ ದೇವರ ಕೃಪೆ ಅನ್ನೋ ಹಾಗೆ ರಾಣಿ ಅವಂತಿಕಾ ಗರ್ಭವತಿಯಾಗಿದ್ದಳು. ಗಾಂಧಾರದ ಇನ್ನೊಂದು ಕಡೆ ಉತ್ತರದ ಅಂಚಿನಲ್ಲಿ ಅಲ್ಲಿನ ದಟ್ಟವಾದ ಅಘೋರ ಕಾಡಿನ ಹೃದಯ ಭಾಗದಲ್ಲಿ ಹೊರ ಜಗತ್ತಿನ ಸಂಪರ್ಕವಿಲ್ಲದ ಒಂದು ಗುಡ್ಡಗಾಡು ಜನಾಂಗವು ತನ್ನ ಬದುಕನ್ನ ಕಟ್ಟಿಕೊಂಡಿತ್ತು. ಪ್ರಕೃತಿ ಮತ್ತು ಆ ನೆಲದ ದೈವಗಳೇ ಅವರಿಗೆ ಜೀವಾಳ. ಹೀಗಿದ್ದಾಗ ಶತಮಾನಗಳ ಹಿಂದೆ ಗಾಂಧಾರದ ರಾಜನೊಬ್ಬ ಆ ಅಘೋರ ಕಾಡಿನಲ್ಲಿ ಸಿಗ್ತಾ ಇದ್ದ ಸಸ್ಯ ಸಂಪತ್ತು, ಅಲ್ಲಿನ ಮಣ್ಣಿನಲ್ಲಿ ಇದ್ದ ಅಮೂಲ್ಯ ಲೋಹ, ಅಪರೂಪದ ಪ್ರಾಣಿ ಸಂಕುಲಗಳ ಮೇಲೆ ಕಣ್ಣು ಹಾಕಿ ತನ್ನ ಸೈನಿಕರನ್ನ ಕರೆದುಕೊಂಡು ಹೋಗಿ ಆಗಾಗ ಕಾಡನ್ನ ಲೂಟಿ ಮಾಡ್ತಾ ಇದ್ದ. ಇದೆಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯ ಬೇಕು ಅಂತ ಕಾಡಿನ ಜನ ದೈವಕ್ಕೆ ಕೈ ಮುಗಿದಾಗ ದರ್ಶನ ನೀಡಿದ್ದ ಆ ದೈವವು,
ಎಲ್ಲಿಯವರೆಗೂ ನನ್ನ ಗಗ್ಗರದ ಧ್ವನಿ ಕೇಳುವುದು ಅಲ್ಲಿಯವರೆಗಿನ ಜಾಗ ನಿನ್ನ ಜನಾಂಗದ ಹಕ್ಕು. ಇದರ ಆಚೆಗೆ ನಿನ್ನ ದುರಾಸೆಯ ಹೆಜ್ಜೆ ಬೀಳಬಾರದು. ಹಾಗೆಯೇ ನನ್ನ ನೆಲದ ವಸ್ತುಗಳು ಇಲ್ಲಿಂದ ಹೊರ ಹೋಗಬಾರದು. ಈ ರೇಖೆಯನ್ನ ನೀನಾಗಲಿ ಹೊರ ಜಗತ್ತಾಗಲಿ ದಾಟಬಾರದು. ತಪ್ಪಿದರೆ ಆಳುವ ರಾಜನಿಗೂ ನನ್ನ ಕೈಕೋಳ ತೊಡಿಸಬಲ್ಲೆ, ನೆನಪಿಟ್ಟುಕೋ.
ಹೀಗೆ ಹೇಳಿ ಆ ದೈವವು ಅಲ್ಲಿಂದಾಚೆಗೆ ಗಾಂಧಾರಕ್ಕೂ ಮತ್ತು ಗುಡ್ಡಗಾಡು ಜನಾಂಗಕ್ಕೂ ಒಂದು ಗಡಿ ಎಳೆದು ತಾನು ಅಲ್ಲಿ ನೆಲೆ ನಿಂತು ರಕ್ಷಿಸುತ್ತಿತ್ತು. ಹೀಗೆ ಹಲವು ವರ್ಷಗಳು ಕಳೆದವು. ಯಾರೂ ಆ ಗಡಿಯನ್ನು ದಾಟುವ ದುಸ್ಸಾಹಸಕ್ಕೆ ಕೈ ಹಾಕಲಿಲ್ಲ. ಅತ್ತ ಗಾಂಧಾರದ ಅರಮನೆಯಲ್ಲಿ ಒಂದು ದಿನ ಅಂತಃಪುರದಲ್ಲಿ ವಿಶ್ರಾಂತಿ ಮಾಡುತ್ತಿದ್ದ ರಾಣಿ ಮಹಾರಾಜನ ಜೊತೆ ಮಾತಾಡ್ತಾ ಹಠ ಮಾಡುವ ಹಾಗೆ
ಸ್ವಾಮಿ, ನಮ್ಮ ಮಗನಿಗೆ ಅತೀಂದ್ರಿಯ ಬಲ ಬೇಕು. ಅವನು ನಮ್ಮ ಹಾಗೆ ವೀರ ಯೋಧ ಆಗ್ಬೇಕು. ಹಾಗಾಗಿ ಗಾಂಧಾರದ ಉತ್ತರ ದಿಕ್ಕಿನ ಅಘೋರ ಕಾಡಿನಲ್ಲಿ ವರ್ಷಕ್ಕೊಮ್ಮೆ ಮಾತ್ರ, ಅದು ಸಹ ವೈಶಾಖ ಪೌರ್ಣಮಿಯಂದು ಅರಳುವ ಬಿಳಿ ಹೂವು ಬೇಕು.
ಅಂತ ಹಿಡಿದಳು. ಆ ಹೂವಿನ ಅಗಾಧ ಶಕ್ತಿಯ ಬಗ್ಗೆ ಕೇಳಿದ ರಾಜನ ದುರಾಸೆ ಇಮ್ಮಡಿಯಾಯ್ತು. ವಾರಸುದಾರನನ್ನ ಬ್ರಹ್ಮಾಂಡದ ಶಕ್ತಿಶಾಲಿ ಮಾಡಬೇಕೆಂಬ ಸ್ವಾರ್ಥದಿಂದ ರಾಜ ಗಡಿ ರೇಖೆಯನ್ನು ದಾಟಿ ಹೋಗಿ ಗರ್ಭಿಣಿ ಹೆಂಡತಿಯ ಆಸೆ ಪೂರೈಸಲು ನಿರ್ಧಾರ ಮಾಡಿದ್ದ. ಹಾಗಾಗಿ ತನ್ನ ಕುದುರೆಯನ್ನೇರಿ ದಟ್ಟ ಕಾಡಿನತ್ತ ಹೊರಟ.
ಗಡಿ ದಾಟಿ ಮುಂದೆ ಹೋಗುತ್ತಿದ್ದ ಹಾಗೆ ಅಪರೂಪದ ಹೂವಿನ ಸುವಾಸನೆ ಘಮ್ಮಂತ ರಾಜನ ಮೂಗಿಗೆ ಬಡಿಯಿತು. ಜೊತೆಗೆ ಎಲ್ಲಿಂದಲೋ ಗಗ್ಗರದ ಶಬ್ದ ಕೇಳಿಸೋದಕ್ಕೆ ಶುರುವಾಯ್ತು. ಆಗ ರಾಜನಿಗೆ ವಿಚಿತ್ರ ಭಾವ ಆವರಿಸ್ಕೊಳ್ತು. ಮನಸ್ಸು ಗಟ್ಟಿ ಮಾಡಿಕೊಂಡು ಧ್ವನಿ ಬಂದ ದಿಕ್ಕಿನ ಕಡೆ ಹೋದ. ಅಲ್ಲೊಂದು ಹೂದೋಟದ ಮಧ್ಯದಲ್ಲಿ ರಾಣಿ ಕೇಳಿದ್ದ ಆ ವೈಶಾಖ ಪೌರ್ಣಮೆಯ ಬಿಳಿ ಹೂವು ದೈವದ ಕಲ್ಲಿದ್ದ ಪೂಜಾ ಸ್ಥಳದಲ್ಲಿ ಆ ಕಲ್ಲಿನ ಮೇಲೆ ಬಾಗಿಕೊಂಡು ತೇಜಸ್ಸಿನಿಂದ ಮಿನುಗುತ್ತಿದ್ದುದು ಕಾಣಿಸ್ತು. ಆ ವಾತಾವರಣ ಅವನಿಗೆ ಅಲ್ಲಿ ತನಕ ಸಿಗದ ಖುಷಿಯನ್ನ ನೀಡಿತು. ತಕ್ಷಣ ಸ್ವಾರ್ಥಿಯಾದ ರಾಜನ ಮನಸ್ಸಿನಲ್ಲಿ ದುರಾಸೆ ಚಿಗುರಿತು. ನೇರವಾಗಿ ಹೋಗಿ ಅಲ್ಲೇ ಇದ್ದ ಕಲ್ಲಿನ ಮೇಲೆ ಕಾಲಿಟ್ಟು ಆ ಹೂವನ್ನು ಕೀಳಲು ಮುಂದಾದ. ಅದೇ ಸಮಯಕ್ಕೆ ಅಲ್ಲೊಂದು ಕಂಚಿನ ಕಂಠದಲ್ಲಿ ನಿಲ್ಲಿ ಅರಸರೇ ಅನ್ನೋ ಶಬ್ದ ಕೇಳಿಸ್ತು. ಕಾಡಿನ ಇಡೀ ಗುಡ್ಡಗಾಡು ಜನಾಂಗ ಗುಂಪಾಗಿ ರಾಜನ ಮುಂದೆ ಬಂದು ನಿಂತಿತು. ಆಗ ರಾಜನಿಗೆ ಅವನು ಶತಮಾನಗಳ ಹಿಂದೆ ದೈವ ಹಾಕಿದ್ದ ಪ್ರತಿಬಂಧಕ ರೇಖೆಯನ್ನು ಅದಾಗಲೇ ದಾಟಿದ್ದಾನೆ ಅನ್ನೋ ಅರಿವಾಯ್ತು.
ಅರಸರೇ, ನಮ್ಮಲ್ಲಿ ಏನಿದ್ರು ಕೇಳಿ ಕೊಡ್ತೀವಿ, ಆದ್ರೆ ಆ ದೈವದ ಹೂ ಕಿತ್ತು ಅಪಚಾರ ಮಾಡಬೇಡಿ. ಆ ಹೂವು ಕೇವಲ ಆಶೀರ್ವಾದಕ್ಕೆ ಸೀಮಿತ. ಅದಾಗ್ಲೇ ನಿಮ್ ಕಾಲು ಕಲ್ಲಿಗೆ ತಾಗಿ ಅಪಚಾರವಾಗಿದೆ. ದಯವಿಟ್ಟು ಆ ದೈವಕ್ಕೆ ಕೈ ಮುಗಿದು ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗಿ, ನಿಮ್ಗೆ ಒಳಿತಾಗೋದು.
ಅಂದಾಗ ದುರಹಂಕಾರದಲ್ಲಿ ಮೆರಿತಿದ್ದ ರಾಜ ಜೋರಾಗಿ ನಗ್ತಾ,
ಏನು, ಈ ಕಲ್ಲಿಗೆ ಇಡೀ ರಾಜ್ಯ ಆಳ್ತಾ ಇರೋ ಮಹಾರಾಜನಾದ ನಾನು ಕೈ ಮುಗಿಬೇಕಾ? ಜೀವ ಇಲ್ಲದೆ ಇಲ್ಲಿ ಬಿದ್ದಿರುವ ಈ ಕಪ್ಪು ಕಲ್ಲು ನನ್ನನ್ನ, ನನ್ನ ಕುಟುಂಬವನ್ನ ಕಾಪಾಡುತ್ತಾ? ಎಂಥ ಮೂರ್ಖತನ! ಅಷ್ಟಕ್ಕೂ ನಿಮ್ಮ ದೈವದ ಮಾತನ್ನ ಕೇಳಲು ನಾನೇನು ನಿಮ್ಮ ಗುಲಾಮನಲ್ಲ. ಈ ಹೂ ನನಗೆ ಬೇಕು ಅಷ್ಟೇ
ಅಂತ ಅಪ್ಪರಿಸುತ್ತಾ ಅಲ್ಲಿದ್ದ ಬಿಳಿ ಹೂವನ್ನ ಕಿತ್ತುಕೊಂಡ. ಅಷ್ಟೇ ಸಾಲದು ಅಂತ ತನ್ನ ಕುತ್ತಿಗೆಯಲ್ಲಿದ್ದ ದೊಡ್ಡ ಚಿನ್ನದ ಹಾರವೊಂದನ್ನ ಆ ಕಲ್ಲಿನ ಪೀಠದ ಮೇಲೆ ಎಸೆದು,
ಈ ನಿಮ್ಮ ಶಕ್ತಿಗಿಂತ ನನ್ನ ಮೈಬಲ ದೊಡ್ಡದು. ನಿಮ್ಮ ಶಕ್ತಿ ನನ್ನ ಮಕ್ಕಳನ್ನ ರಕ್ಷಿಸಬೇಕಿಲ್ಲ. ಅಷ್ಟಕ್ಕೂ ಈ ಹೂ ನನಗೇನು ಬಿಟ್ಟಿಯಾಗಿ ಬೇಕಾಗಿಲ್ಲ. ಈ ಹೂವನ್ನು ಇಲ್ಲಿಂದ ತೆಗೆದುಕೊಳ್ತಾ ಇರೋದಕ್ಕೆ ಪ್ರತಿಯಾಗಿ ನನ್ನ ಕೊರಳಲ್ಲಿ ಇರೋ ಈ ದೊಡ್ಡ ಚಿನ್ನದ ಹಾರವನ್ನ ನಿಮ್ಮ ದೈವಕ್ಕೆ ಉಡುಗೊರೆಯಾಗಿ ಕೊಡುತ್ತೇನೆ
ಅಂತ ಸರ ಎಸೆದು ದೈವಕ್ಕೆ ನೇರವಾಗಿ ಅವಮಾನ ಮಾಡಿದ್ದ. ಅದೇ ಸಮಯಕ್ಕೆ ಯಾರು ಊಹಿಸೋದಕ್ಕೂ ಆಗದ ಹಾಗೆ ಅಲ್ಲೊಂದು ಭೀಕರ ಘಟನೆ ನಡೆದೇ ಹೋಯ್ತು. ಅಲ್ಲಿದ್ದ ಹಿರಿಯ ವ್ಯಕ್ತಿಯ ಮೇಲೆ ದೈವದ ಆವೇಶ ಬಂದು,
ಹೇ ರಾಜ, ನನ್ನ ಪೂಜಾ ಪೀಠಕ್ಕೆ ಸವಾಲೆಸೆದು ನಿನ್ನ ಅಹಂಕಾರದ ಚಿನ್ನ ನನಗೆ ಕೊಡುವೆಯಾ? ನಿನ್ನ ಗರ್ವಕ್ಕೆ ಬೆಂಕಿ ಬೀಳಲಿ. ಹೋ! ನನ್ನ ಶಾಪವು ನಿನ್ನ ವಾರಸುದಾರನ ರಕ್ತದಲ್ಲೇ ಇರುವುದು. ಅವನು ಯೋಧನಾಗಿ ಹುಟ್ಟಿದರು ಅವನಿಗೆ ಪಟ್ಟಾಭಿಷೇಕ ಆಗುವ ಸಮಯದಲ್ಲಿ ಆ ನಿನ್ನ ಜನರೇ ನಿನ್ನ ಮಗನನ್ನ ಕೈಲಾಗದವನೆಂದು ಅಣಕಿಸುವಂತಾಗಲಿ. ಈ ಪಾಪಕ್ಕೆ ಬೆಲೆ ತರಲಿ. ಆ ಮಗು ಜೀವನ ಪೂರ್ತಿ ನಾಚಿಕೆಗೇಡಿನ ಬದುಕಲ್ಲಿ ನರಳಲಿ. ಹೋ!
ಅಂತ ಅಪ್ಪರಿಸಿತು. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ರಾಜ ಕಾಡಿನಿಂದ ಹೊರಗೇನೋ ಬಂದ. ಆದ್ರೆ ಅರಮನೆಗೆ ಬರ್ತಿದ್ದ ಹಾಗೆ ವಿಚಿತ್ರ ಭಯ ಆವರಿಸ್ಕೊಳ್ತು. ಇದ್ದಕ್ಕಿದ್ದ ಹಾಗೆ ಮೈಯೆಲ್ಲ ಕಂಪಿಸಿದ ಅನುಭವ ಆಗ್ತಾ ಇತ್ತು. ಇದರಿಂದ ಹೆದರಿದ ರಾಜ ನಡೆದ ವೃತ್ತಾಂತವನ್ನೆಲ್ಲ ರಾಣಿಗೆ ಹೇಳಿ ಕಣ್ಣೀರು ಹಾಕಿದ. ಅದನ್ನು ಕೇಳಿ ನಡುಗಿ ಹೋದ ರಾಣಿ ಅವಂತಿಕಾ ಮಗ ಹುಟ್ಟುವುದಕ್ಕೂ ಮೊದಲೇ ಪರಿಹಾರ ಹುಡುಕಲು ಹೊರಟಳು. ಆದರೆ ದೈವದ ಶಾಪದಿಂದ ಮುಕ್ತಿ ಸಿಗಲಿಲ್ಲ. ಯುವರಾಜನಿಗೆ ಧ್ರುವ ಏನೋ ಹುಟ್ಟಿದ. ಆದ್ರೆ ಅಲ್ಲಿಂದಾಚೆಗೆ ಅರುಣೇಂದ್ರ ಮತ್ತು ಅವಂತಿಕಾ ಮಾತ್ರ ಸದಾ ಚಿಂತೆಯಲ್ಲಿ ಮುಳುಗಿರ್ತಾ ಇದ್ರು. ಕೈ ಕಟ್ಟಿ ಕೂರಲು ಮನಸ್ಸಿಲ್ಲದ ರಾಣಿ ಅವಂತಿಕಾ ಮಗನ ರಕ್ಷಣೆಗಾಗಿ ಹಾತೊರೆಯುತ್ತಾ ದೇಗುಲ, ಪೂಜೆ, ಸಾಧು ಸಂತರ ಹೀಗೆ ಎಲ್ಲರ ಮೊರೆ ಹೋದರೂ ಯಾವ ಪ್ರಯೋಜನವೂ ಆಗಲಿಲ್ಲ. ಕೊನೆಗೆ ರಾಜ್ಯಕ್ಕೆ ಬಂದ ಮಹಾನ್ ಅಘೋರಿಯ ಬಳಿ ಕೈ ಒಡ್ಡಿ ಬೇಡಿದಾಗ ಆ ಅಘೋರಿಯು
ನಿನ್ನ ಮಗನ ಮೇಲಿರುವ ಶಾಪ ವಿಮೋಚನೆ ಆಗಿ ಜೀವನ ಪೂರ್ತಿ ಅಪ್ರಯೋಜಕ ಹಾಗೆ ಇರೋದನ್ನ ತಪ್ಪಿಸಲು ಇರುವ ಒಂದೇ ಒಂದು ದಾರಿ ಅಂದ್ರೆ ವೈಶಾಖ ಹುಣ್ಣಿಮೆಯ ದಿನ ನೀನು ರಕ್ತ ತರ್ಪಣ ಕೊಟ್ಟು ದೇಹ ತ್ಯಾಗ ಮಾಡಬೇಕು. ಇದು ನಿನ್ನಿಂದ ಸಾಧ್ಯವೇ
ಅಂತ ಜೋರಾಗಿ ಅಬ್ಬರಿಸಿ ಕೇಳಿದರು. ಇದನ್ನ ಕೇಳ್ತಿದ್ದ ಹಾಗೆ ರಾಣಿ ದಂಗಾಗಿ ಹೋದ್ಲು. ಆದ್ರೆ ಮಗನಿಗಿಂತ ಮಿಗಿಲಾದದ್ದು ಅವಳಿಗೆ ಬೇರೇನೂ ಇರಲಿಲ್ಲ. ಹಾಗಾಗಿ ಅಘೋರಿಯ ಮಾತಿಗೆ ಹಾಗೆ ಆಗಲಿ ಎಂದು ಒಪ್ಪಿಕೊಂಡಳು. ಆಗ ಮಾತು ಮುಂದುವರಿಸಿದ ಅಘೋರಿ ಅವಳಿಗೆ ಮಾತ್ರ ಕೇಳುವ ಹಾಗೆ ಭಯಾನಕ ರಹಸ್ಯ ವಿಷಯವೊಂದನ್ನ ಕಿವಿಯಲ್ಲಿ ಹೇಳಿದ್ರು. ಕೊನೆಗೆ,
ನಿನ್ ಕೈಲಿ ಸಾಧ್ಯ ಆದ್ರೆ ಈ ರಹಸ್ಯ ಪೂಜೆಯನ್ನ ರಹಸ್ಯವಾಗೇ ಮಾಡಿ ನಿನ್ನ ಮಗನ ಬದುಕನ್ನ ಉಳಿಸು. ಆದ್ರೆ ಪಟ್ಟಾಭಿಷೇಕದ ಸಮಯದಲ್ಲಿ ಅವನಿಗೆ ಆಗಬೇಕಾದ ಅವಮಾನವು ದೈವ ಇಚ್ಛೆ ಆಗಿದ್ದು ಅದನ್ನ ಯಾರಿಂದಲೂ ತಡೆಯೋದಕ್ ಸಾಧ್ಯವಿಲ್ಲ
ಅಂತ ಹೇಳಿ ಹೊರಟು ಹೋದ್ರು. ಇದೆಲ್ಲವನ್ನು ಕೇಳಿ ರಾಣಿಗೆ ಗಾಬರಿಯಾದ್ರು. ಆ ರಹಸ್ಯ ಪೂಜೆ ಮಾಡದೆ ಬೇರೆ ದಾರಿ ಇರಲಿಲ್ಲ. ಹಾಗಾಗಿ ದೈವದ ಮೇಲೆ ಭಾರ ಹಾಕಿ ಒಂದು ದೃಢ ನಿರ್ಧಾರಕ್ಕೆ ಬಂದಳು. ಅಲ್ಲಿಂದಾಚೆಗೆ ಧೈರ್ಯ ಮಾಡಿದ ರಾಣಿ ಕಠಿಣ ನಿರ್ಧಾರವೊಂದನ ಮಾಡಿ ಯಾರ ಕಣ್ಣಿಗೂ ಕಾಣದ ಹಾಗೆ ರಹಸ್ಯ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ಲು. ಜೊತೆ ಜೊತೆಗೆ ಮಗ ಧ್ರುವನಿಗೆ ಎಲ್ಲಾ ತರದ ಸಮರ ಕಲೆಗಳನ್ನು ಕಲಿಸಿ ವೀರನಂತೆ ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟಳು. ಅದಕ್ಕೆ ಪ್ರತಿಯಾಗಿ ಧ್ರುವ ಐದನೇ ವಯಸ್ಸಿಗೆ ಶಾರ್ದೂಲ ಯಂತ್ರದ ಪರೀಕ್ಷೆಯಲ್ಲಿ ಗೆದ್ದು ಒಂಬತ್ತು ನಕ್ಷತ್ರ ಪಡೆದು ಏಕಲವ್ಯ ಅನಿಸಿಕೊಂಡ. ಹೀಗೆ ಜೀವನ ನಡೀತಿರ್ಬೇಕಾದ್ರೆ ಅವತ್ತೊಂದಿನ ವೈಶಾಖ ಹುಣ್ಣಿಮೆಯ ದಿನ ಮಹಾರಾಜ ಅರಮನೆಯಲ್ಲಿ ಇಲ್ಲದ ಸಮಯ ನೋಡಿದ ಮಹಾರಾಣಿ ತನ್ನ ಸೇವಕಿಯರು ಹಾಗೂ ಸಹಚರರನ್ನ ತನ್ನ ಜೊತೆ ಬಾರದ ಹಾಗೆ ಆಜ್ಞೆ ಮಾಡಿ ತನ್ನ ಬಿಳಿ ಕುದುರೆ ಏರಿ ಹೊರಡಬೇಕು. ಅಷ್ಟಲ್ಲೇ ನಿದ್ದೆಯಿಂದ ಎದ್ದ ಧ್ರುವ ಕಣ್ಣುಜ್ಜುತ್ತಾ ಹೊರಗೆ ಬಂದ. ಅವರನ್ನ ನೋಡಿದ ತಕ್ಷಣ ರಾಣಿಗೆ ಮಮತೆ ಉಕ್ಕಿ ಬಂತು. ಏರಿದ್ದ ಕುದುರೆ ಇಳಿದು ತನ್ನ ಕೈಲಿದ್ದ ಕೈ ಕಡಗವೊಂದನ್ನ ಬಿಚ್ಚಿ ಮಗನ ಕೈಗೆ ಹಾಕಿ,
ಅಮ್ಮನಿಗೆ ಒಂದು ಕೆಲಸ ಇದೆ, ಅದನ್ನ ಮುಗಿಸಿ ನಿನ್ ಹತ್ರ ಬರ್ತಾಳೆ. ಆದ್ರೆ ಅಲ್ಲಿ ತನಕ ಇದನ್ನೇ ನಿನ್ನ ಅಮ್ಮ ಅಂತ ನಿನ್ ಜೊತೆ ಇಟ್ಕೋ ಧ್ರುವ.
ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿ ಕುದುರೆ ಏರಿ ಹಿಂತಿರುಗಿ ಸಹ ನೋಡದೆ ವೇಗವಾಗಿ ಹೊರಟೆ ಹೋದ್ಲು. ಆದ್ರೆ ಮರುದಿನ ಅರಮನೆಗೆ ಬಂದ ರಾಜ ಅರಮನೆಯಲ್ಲಿ ರಾಣಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಗಾಬರಿಯಾಗಿ ಎಲ್ಲಾ ಕಡೆ ಹುಡುಕಿಸಿದಾಗ ಉತ್ತರದ ಬೆಟ್ಟದ ತಪ್ಪಲಿನಲ್ಲಿ ರಾಣಿಯ ಮೃತದೇಹ ಸಿಕ್ಕಿತು. ಆಕೆಯ ಸಾವಿನ ರಹಸ್ಯ ಮಾತ್ರ ಯಕ್ಷ ಪ್ರಶ್ನೆಯಾಗಿ ಉಳಿಯಿತು. ಆದ್ರೆ ಜೀವಕ್ಕಿಂತ ಜಾಸ್ತಿ ಪ್ರೀತಿಸ್ತಾ ಇದ್ದ ತಾಯಿಯನ್ನ ಕಳೆದುಕೊಂಡ ಧ್ರುವ ಒಂಟಿತನ ಅನುಭವಿಸ್ತಾ ಇದ್ರೆ ರಾಜ ಅರುಣೇಂದ್ರ ಸಹ ಇದೆಲ್ಲದರಿಂದ ಕಂಗಾಲಾಗಿ ಹೋದ. ಹೀಗೆ ವರ್ಷಗಳು ಕಳೆದವು. ಧ್ರುವ ಯೌವನಕ್ಕೆ ಕಾಲಿಟ್ಟ. ಅವನ ವೀರತನ ಲಕ್ಷಣದಿಂದಾಗಿ ಅನೇಕ ವಿವಾಹ ಪ್ರಸ್ತಾವನೆಗಳು ಬಂದವು. ಮದುವೆಗೂ ಮುಂಚೆ ಮಗನ ಪಟ್ಟಾಭಿಷೇಕ ಮಾಡಬೇಕು ಅನ್ನೋ ಆಲೋಚನೆ ರಾಜನಿಗೆ ಬಂತು. ಆದರೆ ದೈವದ ಶಾಪವು ನೆನಪಾಗಿ ಎಲ್ಲಿ ಏನು ಅಪಚಾರ ಆಗುವುದೋ ಅನ್ನೋ ಭಯ ಆವರಿಸ್ಕೊಳ್ತು. ಆದ್ರೆ ರಾಜ ಮಗನಿಗಿದ್ದ ಶಾಪವನ್ನ ಮರೆಮಾಚಿ ತನ್ನ ನೆರೆ ರಾಜ್ಯದ ಸ್ನೇಹಿತನ ಮಗಳಾದ ಅಂಬಾಲಿಕೆ ಅನ್ನೋ ಯುವರಾಣಿ ಜೊತೆ ಮದುವೆ ನಿಶ್ಚಯ ಮಾಡಿಬಿಟ್ಟ. ಹಿರಿಯರ ಮಾತಿಗೆ ತಲೆಬಾಗಿ ಅಂಬಾ ಹಾಗೂ ಧ್ರುವ ಮದುವೆಗೆ ಒಪ್ಪಿಕೊಂಡರು. ಆದರೆ ಇದೆಲ್ಲದರ ಮಧ್ಯೆ ಶಾಪವು ನಿಧಾನವಾಗಿ ತನ್ನ ಫಲ ಕೊಡೋದಕ್ಕೆ ಶುರು ಮಾಡಿತ್ತು. ವೀರನಾಗಿದ್ದ ಧ್ರುವ ಯುದ್ಧಗಳಲ್ಲಿ ಸೋಲೋದಷ್ಟೇ ಅಲ್ಲ, ಸಣ್ಣ ಬೇಟೆಯಾಡಲು ಆಗದೆ ನಾಲಾಯಕ್ಕೂ ಅನಿಸ್ಕೊಂಡ. ಕೊನೆಗೆ ಆ ರಾಜ್ಯದ ಪದ್ಧತಿಯ ಹಾಗೆ ಪಟ್ಟಾಭಿಷೇಕಕ್ಕೂ ಮೊದಲು ಶಾರ್ದೂಲ ಯಂತ್ರ ಅನ್ನೋ ಶಕ್ತಿ ಸ್ತಂಭವನ್ನ ಏರಿ ಸಾಧನೆ ಮಾಡಿ ತೋರಿಸ್ಬೇಕಿತ್ತು. ಆದ್ರೆ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಸಾಧನೆ ಮಾಡೋದಕ್ಕೆ ಆಗದ ಧ್ರುವ ಕೊನೆಗೆ ಸೋತು ಕೈಲಾಗದವನ ಹಾಗೆ ತಲೆ ತಗ್ಗಿಸಿದ. ಅಷ್ಟೇ ಅಲ್ಲದೆ ಬಾಲ್ಯದಲ್ಲಿ ತಾನೇ ಪಡೆದಿದ್ದ ಒಂಬತ್ತು ನಕ್ಷತ್ರಗಳನ್ನು ಕಳೆದುಕೊಂಡು ಅಪ್ರಯೋಜಕ ಅನಿಸಿಕೊಂಡ. ಇದರಿಂದ ರಾಜ್ಯದ ಜನರೇ, ಈ ನಾಲಾಯಕ್ಕೂ ನಮ್ಮ ಯುವರಾಜನ, ಇವನೊಬ್ಬ ಅಪ್ರಯೋಜಕ, ಛೇ ಥೋ, ಹೀಗಿರೋದಕ್ಕಿಂತ ದೇಶಾಂತರ ಹೋಗೋದೇ ಮೇಲು ಅಂತೆಲ್ಲ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಅದೇ ಸಮಯಕ್ಕೆ ಧ್ರುವನ ಅವಮಾನದ ಸುದ್ದಿ ಅವನ ಭಾವಿ ಪತ್ನಿಯಾದ ಅಂಬಾಲಿಕೆಯ ಕಿವಿಗೂ ಬಿತ್ತು. ಕೋಪದಲ್ಲಿ ಹೊತ್ತಿ ಉರಿದ ಅವಳು ರಾಜನ ದರ್ಬಾರಿಗೆ ಬಂದು ಇಡೀ ರಾಜ್ಯದ ಜನತೆ ಮುಂದೆ ನಿಂತು
ನಿನ್ನಂತವನನ್ನ ಮದುವೆ ಆಗೋದಕ್ಕಿಂತ ಜೀವನ ಪೂರ್ತಿ ಒಂಟಿಯಾಗಿರೋದೇ ಲೇಸು. ಅಷ್ಟಕ್ಕೂ ನಿನ್ನಂತಹ ಶಕ್ತಿ ಇಲ್ಲದ, ಯಾವ ಪ್ರಯೋಜನಕ್ಕೂ ಬಾರದ ಗಂಡಸನ್ನ, ಅದು ಒಬ್ಬ ಹೇಡಿಯನ್ನ ನನ್ನ ಗಂಡನಾಗಿ ಕಲ್ಪಿಸ್ಕೊಳ್ಳೋಕೂ ಆಗಲ್ಲ. ಕಳೆದ ಕೆಲ ದಿನಗಳಿಂದ ನಿನ್ ಪ್ರತಿ ಸವಾಲ್ನಲ್ಲಿ ಸೋಲುತ್ತಲೇ ಬಂದಿರುವೆ. ನಿನ್ನಲ್ಲಿ ಶಕ್ತಿ ಇಲ್ಲ. ನಿನ್ನಂತವನನ್ನ ಮದುವೆ ಆದ್ರೆ ನಮ್ಮ ರಾಜ್ಯದ ಪ್ರಜೆಗಳೆಲ್ಲರ ಮುಂದೆ ನಾನು ಅವಮಾನಗಳನ್ನ ಎದುರಿಸಬೇಕಾಗತ್ತೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ನಿರ್ಧರಿಸಿದ ಈ ಮದುವೆಯನ್ನ ನಾನಿಲ್ಲೇ ರದ್ದುಪಡಿಸ್ತಾ ಇದ್ದೀನಿ
ಅಂತ ತುಂಬಿದ ಸಭೆಯ ಮುಂದೆ ಅಬ್ಬರಿಸಿದಳು. ಇದನ್ನ ಕೇಳಿಸಿಕೊಂಡ ಧ್ರುವ ನಾಚಿಕೆಯಿಂದ ತಲೆ ತಗ್ಗಿಸಿದರೆ ಅವನ ತಂದೆ ರಾಜ ಅರುಣೇಂದ್ರ ಮಾತ್ರ ಅಂಬಾಳ ಮುಂದೆ ಕೈ ಮುಗಿಯುತ್ತಾ ಬೇಡಿಕೊಳ್ಳೋ ಹಾಗೆ,
ಅಮ್ಮ ಅಂಬಾಲಿಕೆ, ನಿಶ್ಚಯವಾದ ಮದುವೆಯನ್ನು ನೀನು ಇಷ್ಟು ಹಠಾತಿನಲ್ಲಿ ರದ್ದು ಮಾಡಿದರೆ ನಮ್ಮ ಮಾನ ಏನಾಗಬಹುದು ಅಂತ ಒಂದ್ಸಲ ಯೋಚಿಸು. ನೀನು ಯಾವುದಾದರೂ ಸವಾಲು ಕೊಡು, ಆದರೆ ದಯವಿಟ್ಟು ಈ ಮದುವೆಯನ್ನ ಮಾತ್ರ ರದ್ದು ಮಾಡಬೇಡ. ನೀನು ಹೀಗೆ ಮಾಡಿದರೆ ನಾನು ರಾಜ್ಯದ ಪ್ರಜೆಗಳ ಮುಂದೆ ಅವಮಾನದಿಂದ ತಲೆ ಎತ್ತೋಕ್ಕೂ ಕಷ್ಟ ಆಗುತ್ತೆ.
ಕೇಳಿಕೊಂಡ. ಯಾವಾಗಲೂ ಹುಲಿಯ ಹಾಗೆ ಮೆರಿತಾ ಇದ್ದ ರಾಜ ಅವತ್ತು ಹೆತ್ತ ಮಗನ ಭವಿಷ್ಯಕ್ಕಾಗಿ ಒಂದು ಹೆಣ್ಣಿನ ಮುಂದೆ ಸೋತು ತಲೆಬಾಗಿದ್ದ. ತನ್ನ ತಂದೆಗೆ ಅವಮಾನ ಆಗ್ತಾ ಇರೋದನ್ನ ನೋಡ್ತಾ ಇದ್ದ ಹಾಗೆ ಧ್ರುವನ ಕೋಪ ನೆತ್ತಿಗೇರಿತು. ಆದ್ರೆ ಏನ್ ಮಾಡೋದಕ್ಕೂ ಆಗದೆ ಅಸಹಾಯಕನಾಗಿ ನೋಡ್ತಾ ನಿಂತ. ಆಗ ಮಾತು ಮುಂದುವರಿಸಿದ ಅಂಬಾ,
ನಿನ್ನ ಮಗ ಇಷ್ಟು ಹೇಡಿಯಾಗಲು, ಎಲ್ಲರ ಕೈಯಲ್ಲಿ ಅವಮಾನಗಳನ್ನ ಎದುರಿಸಲು ಅಷ್ಟೇ ಯಾಕೆ, ಧ್ರುವ ತಲೆ ಎತ್ತಲಾರದೆ ಇರೋಕ್ಕೂ ಕೂಡ ಒಂದ್ ರೀತಿಲಿ ನೀವೇ ಕಾರಣ. ಒಂದ್ ಕೆಲ್ಸ ಮಾಡ್ತೇನೆ, ಈ ಸಲ ಧ್ರುವನಿಗೆ ಸವಾಲೊಂದನ್ನ ಕೊಡ್ತೀನಿ. ಆ ಸವಾಲಿನಲ್ಲಿ ಅವನು ಗೆದ್ರೆ ನಮ್ಮ ಮದುವೆ ನಡೆಯುತ್ತೆ, ಇಲ್ದಿದ್ರೆ ಅವನು ನನ್ನ ಗುಲಾಮನಾಗ್ತಾನೆ.
ಅಂತ ಅಂಬ ಅಹಂಕಾರದಲ್ಲಿ ಮಾತಾಡಿದಾಗ ಧ್ರುವನ ಕೋಪ ತುಂಬಾನೇ ಜಾಸ್ತಿ ಆಯ್ತು. ಆದ್ರೆ ಅಂಬಾಲಿಕೆಗೆ ಸವಾಲು ಹಾಕೋಷ್ಟು ಶಕ್ತಿ ಪ್ರಸ್ತುತ ಧ್ರುವನಲ್ಲಿ ಇರಲಿಲ್ಲ. ಜೊತೆಗೆ ಅದೇ ಸಮಯಕ್ಕೆ ಅಲ್ಲಿದ್ದ ಜನ ಎಲ್ಲ ಹೇಳಿ ಯುವರಾಜ, ಹೇಳಿ ಯುವರಾಜ ಅಂತ ಧ್ರುವನನ್ನ ಕಂಡು ನಗೋದಕ್ಕೆ ಶುರು ಮಾಡಿದ್ರು. ಇದರಿಂದ ಧ್ರುವ ಕೋಪದಲ್ಲಿ ಕೆಂಡಾಗಿ,
ನನ್ನ ಖಡ್ಗದ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ಮುಂಬರುವ ಸವಾಲಿನಲ್ಲಿ ನಿನ್ನನ್ನು ಸೋಲಿಸಿ ನನ್ನ ದಾಸಿಯಾಗಿ ಮಾಡಿಕೊಳ್ತೇನೆ. ನೋಡ್ತಾ ಇರು, ಈ ಸವಾಲು ಮುಗಿಯುವ ಹೊತ್ತಿಗೆ ನಿನ್ನ ಅಹಂಕಾರ ಕೂಡ ಕಡಿಮೆಯಾಗುತ್ತೆ. ಅಷ್ಟೇ ಅಲ್ಲ, ನೀನು ಒಂದು ರಾತ್ರಿಯ ಮಟ್ಟಿಗೆ ನನ್ನ ಮಲಗುವ ಕೋಣೆಗೆ ಬರುತ್ತೀಯ
ಅಂತ ಕೋಪದಲ್ಲಿ ಬುಸುಗುಟ್ಟಿ ಪ್ರತಿಜ್ಞೆ ಮಾಡಿದ. ಅಲ್ಲಿಯವರೆಗೂ ತನಗಾಗ್ತಿದ್ದ ಅವಮಾನ, ಅಂಬಾಲಿಕೆ ಬೇಡ ಎಂದ ಮದುವೆ, ತನ್ನಪ್ಪ ನನ್ನಿಂದ ಅನುಭವಿಸ್ತಿದ್ದ ಅವಮಾನ ಎಲ್ಲವನ್ನು ಕಂಡು ಧ್ರುವ ಬೇಜಾರಲ್ಲಿ ಅಲ್ಲಿಂದ ತನ್ನ ತಾಯಿಯ ಸಮಾಧಿ ಇದ್ದ ಸ್ಮಶಾನದ ಕಡೆ ಹೋದ. ಅದಾಗಲೇ ಕತ್ತಲು ಆವರಿಸಿತ್ತು. ಅಷ್ಟಕ್ಕೂ ದುಷ್ಟ ಪೈಶಾಚಿಕ ಶಕ್ತಿಗಳ ನೆಲೆಯಾಗಿದ್ದ ಆ ಸ್ಮಶಾನಕ್ಕೆ ರಾತ್ರಿಯ ಸಮಯದಲ್ಲಿ ಯಾರಿಗೂ ಹೋಗಲು ಅನುಮತಿ ಇರಲಿಲ್ಲ. ಆದರೆ ಅದ್ಯಾವುದನ್ನು ಲೆಕ್ಕಿಸದ ಧ್ರುವ ಒಂದು ಕಾಲದಲ್ಲಿ ವೀರ ಯೋಧೆ ಅನ್ನಿಸಿಕೊಂಡಿದ್ದ ತನ್ನ ತಾಯಿಯ ಸನಿಹ ಬಯಸಿ ಸಮಾಧಿ ಬಳಿ ದುಃಖ ತೋಡಿಕೊಳ್ಳಲು ಹೊರಟ.
ಅಮ್ಮ, ನನಗೆ ಯಾಕೆ ಹೀಗಾಗ್ತಿದೆ? ನನ್ನ ಶಕ್ತಿಗಳೆಲ್ಲ ಕಳೆದು ಹೋಗಿವೆ. ಎಷ್ಟೇ ಪ್ರಯತ್ನಿಸಿದರೂ ಅವು ಮರಳಿ ಬರುತ್ತಿಲ್ಲ ಅಮ್ಮ. ಇಂದು ನನ್ನಿಂದಾಗಿಯೇ ನನ್ನ ತಂದೆ ರಾಜ್ಯದ ಸಭೆಯ ಮುಂದೆ ತಲೆ ತಗ್ಗಿಸಿದ್ರು. ಈ ಘೋರ ಅವಮಾನವನ್ನ ನೋಡ್ಕೊಂಡು ನಾನು ಇನ್ನು ಬದುಕೋಕ್ ಸಾಧ್ಯವಿಲ್ಲ
ಅಂತ ತನ್ನ ಕಷ್ಟ ಹೇಳಿಕೊಂಡು ಕರುಳು ಕಿತ್ತು ಬರೋ ಹಾಗೆ ಅತ್ತು ಆ ಸಮಾಧಿಯೇ ಅಮ್ಮನ ಮಡಿಲೇನೋ ಅನ್ನೋ ಹಾಗೆ ಅದರ ಮೇಲೆ ಬಿದ್ದು ಹೊರಳಾಡಿದ. ಅದೇ ಕ್ಷಣ ಆಕಾಶ ಕಪ್ಪು ಮೋಡಗಳಿಂದ ಆವರಿಸಿ ಗುಡುಗು ಸಿಡಿಲು ಕಿವಿಗಡಿಸಿದವು. ಮಳೆಯು ಜೋರಾಗಿ ಸುರಿಯೋದಕ್ಕೆ ಶುರುವಾಯಿತು. ತಕ್ಷಣ ಧ್ರುವನ ಕೈಯಲ್ಲಿದ್ದ ತಾಯಿ ಕೊಟ್ಟಿದ್ದ ಕಡಗದಿಂದ ಹೊಗೆ ಹೊರಚಿಮ್ಮಿತು. ಇದರಿಂದ ಗಾಬರಿಯಾದ ಧ್ರುವ ಅಮ್ಮ ಅಂತ ಕಿಟಾರನೆ ಕಿರ್ಚುತ್ತಾ ಆ ಕಡಗವನ್ನ ಬಿಚ್ಚಿ ನೆಲಕ್ಕೆ ಎಸೆದ. ನೋಡ್ನೋಡ್ತಿದ್ದಂತೆ ಹೊಗೆ ದಟ್ಟವಾಗಿ ಆವರಿಸಿಕೊಂಡು ಅದರಿಂದ ಉದ್ದನೆಯ ಗಡ್ಡದ ವೃದ್ಧ ಶರೀರದ ಒಬ್ಬ ಕಾಲಿಲ್ಲದ ಭಯಾನಕ ವ್ಯಕ್ತಿ ಗಾಳಿಯಲ್ಲಿ ತೇಲಾಡ್ತಾ ನಿಂತಿರುವುದು ಕಾಣಿಸ್ತು. ಆ ದೃಶ್ಯಕ್ಕೆ ಧ್ರುವ ಭಯದಿಂದ ಕಂಗಾಲಾಗಿ ಹೋದ. ಕ್ಷಣಕಾಲ ಅವನ ಹೃದಯದ ಬಡಿತವೇ ನಿಂತ ಹಾಗನಿಸ್ತು.
ಯಾರು ನೀನ್? ಯಾರು? ನನ್ನ ಹತ್ರ ಬರಬೇಡ, ದೂರ ನಿಲ್ಲು
ಅಂತ ಗಾಬರಿಯಲ್ಲಿ ಹೇಳಿದಾಗ ಧ್ರುವನ ಮನಸ್ಥಿತಿ ಅರ್ಥ ಮಾಡಿಕೊಂಡ ಆ ಆಕೃತಿ ತಾನೇ ಮಾತು ಮುಂದುವರಿಸಿತು.
ನಾನು ವಿಧುರ. ಕಳೆದ ಕೆಲ ವರ್ಷಗಳಿಂದ ನಿನ್ನ ಆ ಗಡಗದಲ್ಲೇ ವಾಸಿಸುತ್ತಿದ್ದೇನೆ. ನೀನು ಶಕ್ತಿ ಕಳೆದುಕೊಂಡಿದ್ದು ಏಕೆ? ತಾಯಿಯ ಸಾವಿನ ಹಿಂದಿನ ಆ ಭಯಂಕರ ರಹಸ್ಯವೇನು? ಹೀಗೆ ಎಲ್ಲವೂ ನನಗೆ ಗೊತ್ತು. ಅಂಬ ಹಾಕಿರೋ ಈ ಸವಾಲಿನಲ್ಲಿ ನೀನು ಗೆದ್ದು ಮತ್ತೆ ಏಕಲವ್ಯನಾಗಲು ನಾನ್ ಸಹಾಯ ಮಾಡ್ತೀನಿ. ಆದ್ರೆ ನಿನ್ನ ಶಕ್ತಿಗಳು ಮರಳಿ ತರಲು ನೀನು ನನ್ನ ಮೂರು ಷರತ್ತುಗಳಿಗೆ ಒಪ್ಪಲೇಬೇಕು. <laughs>
ಹೀಗೆ ಆ ವಿಧುರ ಧ್ರುವನಿಗೆ ಮಾತ್ರ ಗೊತ್ತಿದ್ದ ಕೆಲವೊಂದು ವಿಷಯಗಳನ್ನು ಹೇಳಿ ಗಹಗಹಿಸಿ ನಕ್ಕಿತು. ಆ ಮಾತುಗಳನ್ನ ಕೇಳಿ ಧ್ರುವನಿಗೆ ವಿಧುರನ ಮೇಲೆ ಸಣ್ಣ ನಂಬಿಕೆ ಬಂತು. ಹೇಗಾದ್ರೂ ಸರಿ ತನ್ನ ಶಕ್ತಿಗಳನ್ನು ಮತ್ತೆ ಪಡೆಯಬೇಕೆಂದು ಅಂದುಕೊಂಡ ಧ್ರುವ ಆ ಷರತ್ತುಗಳನ್ನು ಒಪ್ಪಿಕೊಳ್ಳಲು ಸಿದ್ಧನಾದ. ಆಗ ಒಂದೊಂದೇ ಷರತ್ತು ಹೇಳಿದ ವಿಧುರ,
ಮೊದಲ ಷರತ್ತು, ನೀನು ಯಾವುದೇ ಹೆಣ್ಣನ್ನು ಪ್ರೀತಿಸಬಾರದು, ಹತ್ತಿರ ಕೂಡ ಬಿಟ್ಟುಕೊಳ್ಳಬಾರದು, ಮನಸ್ಸಿನಲ್ಲೂ ಅವರ ಬಗ್ಗೆ ಯೋಚಿಸಬಾರದು. ಎರಡನೆಯ ಷರತ್ತು, ನಿನ್ನ ಶಕ್ತಿಗಳನ್ನು ಮತ್ತೆ ಪುನಃ ಪಡೆಯಲು ನಾನು ಅಮೃತಧಾರೆಯನ್ನು ತಯಾರಿಸುತ್ತೇನೆ. ಆದರೆ ಅದಕ್ಕೆ ಬೇಕಾದ ಔಷಧಿ ಗಿಡಗಳನ್ನು ನೀನೇ ನೇರವಾಗಿ ತರಬೇಕು. ನೆನಪಿಟ್ಟುಕೋ, ಇದರಿಂದ ನಿನ್ನ ಪ್ರಾಣಕ್ಕೂ ಅಪಾಯವಾಗಬಹುದು.
ಅಂದಾಗ ಆ ಮಾತಿಗೆ ಸ್ವಲ್ಪ ಯೋಚಿಸಿದ ಧ್ರುವ ಕೊನೆಗೆ ಒಪ್ಪಿಗೆ ಕೊಟ್ಟು ಮೂರನೇ ಷರತ್ತಿನ ಬಗ್ಗೆ ಕೇಳಿದ. ಆಗ ವಿಧುರ,
ಧ್ರುವ, ಮೂರನೆಯ ಷರತ್ತು ಏನು ಅಂತ ನಿನಗೆ ಮತ್ತೊಬ್ಬ ವ್ಯಕ್ತಿ ಹೇಳ್ತಾರೆ. ಸ್ವಲ್ಪ ಕಣ್ಣು ಮುಚ್ಕೋ. ನಾನು ಹೇಳೋವರೆಗೂ ನಿನ್ನ ಕಣ್ಣುಗಳನ್ನ ತೆಗೆಯಲೇಬಾರದು
ಅಂತ ವಿಧುರ ಷರತ್ತು ಹೇಳಲು ಸಿದ್ಧನಾದ. ಧ್ರುವ ಕಣ್ಣು ಮುಚ್ಚಿದಾಗ ಗಾಳಿಯಲ್ಲಿ ಒಂದು ಅಪರಿಚಿತ ಹೆಣ್ಣಿನ ಧ್ವನಿ ಪ್ರತಿಧ್ವನಿಸಿತು. ಆ ಧ್ವನಿ ಕೇಳಿ ಧ್ರುವನಿಗೆ ಆಘಾತ, ಸಂತೋಷ, ಸಂಕಟ ಎಲ್ಲವೂ ಒಟ್ಟಿಗೆ ಆಯ್ತು. ಅವನು ಕಣ್ಣು ಮುಚ್ಚಿದರು
ಅಮ್ಮ, ಅಮ್ಮ ಎಲ್ಲಿದೆಯಮ್ಮ? ನನ್ನ ಹತ್ರ ಬಾ, ನಾನ್ ನಿನ್ನನ್ನ ತಪ್ಕೊಳ್ಬೇಕು. ನಂಗೆ ನಿಮ್ಮ ಸಾಮೀಪ್ಯ, ಪ್ರೀತಿ ಬೇಕಮ್ಮ.
ಅಂತ ತಡಬಡಸ್ತ. ಆಗ ಅವನ ತಾಯಿಯ ಧ್ವನಿಯಲ್ಲಿ ಮೂಡಿ ಬಂದ ಷರತ್ತನ್ನು ಕೇಳಿ ಧ್ರುವನಿಗೆ ತಡೆಯಲಾಗದ ಆಘಾತ ಆಯ್ತು. ಊಹೆಗೂ ನಿಲುಕದ ಆ ಷರತ್ತಿಗೆ ಅವನ ಹೃದಯ ವೇಗವಾಗಿ ಬಡಿದು ಕಣ್ಣಲ್ಲಿ ನೀರು ಸರಾಗವಾಗಿ ಹರಿಯಿತು. ನನ್ನ ತಾಯಿ ಇಂತಹ ಭಯಾನಕ ಷರತ್ತು ಏಕೆ ಇಟ್ಟಳು ಎಂದು ಧ್ರುವ ತೀರಾ ಗಾಬರಿಯಲ್ಲಿ ಕಣ್ಣು ಬಿಟ್ಟು ನಡುಗತೊಡಗಿದ. ಆಗ ವಿಧುರ
ನಿಮ್ಮ ಅಮ್ಮ ಏನ್ ಹೇಳಿದ್ರೋ ಕೇಳಿದ್ಯಾ? ಇದೇ ನಿನ್ನ ಮೂರನೆಯ ಷರತ್ತು.
ಅಂತ ವಿಧುರ ಹೇಳಿದಾಗ ಧ್ರುವನ ಮೇಲೆ ಸಿಡಿಲು ಬಡಿದಂತ ಅನುಭವ ಆಯ್ತು. ಅಷ್ಟಕ್ಕೂ ಧ್ರುವನ ತಾಯಿ ಧ್ರುವನಿಗೆ ಹೇಳಿದ ಆ ಮೂರನೆಯ ಷರತ್ತು ಏನು? ವಿಧುರ ಧ್ರುವನ ಕೈ ಕಡಗದಲ್ಲಿ ಇರುವುದರ ಹಿಂದಿನ ಕಾರಣ ಏನು? ಅಷ್ಟಕ್ಕೂ ತಾಯಿಯೇ ಆ ಕಡಗ ಕೊಟ್ಟಿದ್ದರ ಹಿಂದಿನ ಮರ್ಮವೇನು? ಧ್ರುವ ತನ್ನ ಶಕ್ತಿಗಳನ್ನು ಕಳೆದುಕೊಂಡದ್ದಾದರೂ ಹೇಗೆ? ಹಾಗಾದ್ರೆ ಧ್ರುವ ತನ್ನ ಶಕ್ತಿಗಳನ್ನು ಮತ್ತೆ ಹೇಗೆ ಪಡೆದುಕೊಳ್ಳುತ್ತಾನೆ? ತನ್ನನ್ನು ಹೇಡಿ ಎಂದು ಅವಮಾನಿಸಿದವರ ಮುಂದೆ ಮಹಾಯೋಧ ಅಂತ ಸಾಧಿಸಿ ತೋರ್ಸೋಕೆ ಸಾಧ್ಯನಾ? ಹಾಗೆ ಅಂಬಾಲಿಕೆ ಮಾಡಿದ ಸವಾಲಿನಲ್ಲಿ ಧ್ರುವ ಗೆಲ್ತಾನ? pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.